ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯೇ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ನಮಸ್ತೆ ಬಂಧುಗಳೇ, ಸಮಸ್ತ tulasi kannada ವೀಕ್ಷಕರಿಗೆ ಶಿವಸ್ವಾಮಿ ಗುರೂಜಿಯಿಂದ ನಮಸ್ಕಾರಗಳು. ಬಂಧುಗಳೇ, ಹಲವಾರು ಜನಗಳು ಹಲವಾರು ರೀತಿಯ ಕ್ವಶನ್ ಕೇಳ್ಬೋದು. ಅಂದರೆ ವಿಶೇಷವಾಗಿ ನಾನು ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತಕ್ಕಂಥ ವಿಶೇಷವಾದಂಥ ಮಾಹಿತಿ ಏನಪ್ಪ ಅಂದರೆ ಸಪ್ತಮ ಸ್ಥಾನದ ಫಲಗಳು. ಈ ಸಪ್ತಮ ಸ್ಥಾನ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸಪ್ತಮ ಸ್ಥಾನ ಮಾರಕ ಸ್ಥಾನ ಅಂತ ಸಹಿತವಾಗಿ ನಾವು ಕರೆದ್ವಿ. ನನಗೆ ಕಾಲ್ ಬರ್ತಕ್ಕಂಥ ವಿಚಾರಗಳು ಏನಪ್ಪಾ ಅಂದರೆ ಇದರ ವಿಚಾರಗಳೇ ಜಾಸ್ತಿ ಇರುತ್ತೆ. ಅಂದರೆ ಸಪ್ತಮ ಸ್ಥಾನ ಸಂಘಾತಿ, ಮದುವೆ ವಿಚಾರ ಅಂತ ಕೊಂಡು ಈ ಮದುವೆ ವಿಚಾರಗಳಿಗೆ ಹಲವಾರು ಕಾಲ್ಸ್ ಬರುತ್ತೆ. ಯಾವಾಗ ನನ್ನ ಮದುವೆ ಆಗ್ತದೆ ಗುರುಗಳೇ? ಎಲ್ಲ ಶಾಂತಿ ಹೋಮ ಹವನ ಎಲ್ಲ ದೇವಸ್ಥಾನಗಳು ಕೂಡ ಹೋದ್ ಬಂದ್ವಿ, ಎಲ್ಲ ಮಂತ್ರ ಎಲ್ಲದನ್ನು ಮಾಡಿದ್ವಿ, ವಿವಾಹ ಅದು ಇದು ಎಲ್ಲ ಮಾಡಿದ್ವಿ, ಆದರೂ ಸಹಿತವಾಗಿ ಮದುವೆ ವಿಳಂಬಾತೆ ಆಗ್ತಿದೆ. ಇನ್ನೊಂದು ವಿಶೇಷ, ಈ ಸಪ್ತಮ ಸ್ಥಾನ ಬರುವೇ ಬರೀ ಮದುವೆನೇ ಅಲ್ಲ, ನಿಜವಾಗ್ಲೂ ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ನಾವು ಕೇಂದ್ರ ಸ್ಥಾನ ಅಂತ ಸಹಿತವಾಗಿ ನೋಡಿದ್ವಿ. ಈ ಸಪ್ತಮ ಸ್ಥಾನ ಸಾರ್ವಜನಿಕ ವ್ಯಾಪಾರ, ಹಾಗೆ ಸಪ್ತಮ ಸ್ಥಾನ ಮದುವೆ, ಸಪ್ತಮ ಸ್ಥಾನ ಸಂಘಾತಿ, ಇವೆಲ್ಲ ನೋಡ್ತಾ ಇದ್ದೀವಿ. ಹಾಗೆ ಸಪ್ತಮ ಸ್ಥಾನ ಮಾರಕ ಸ್ಥಾನ ಅಂತ ನೋಡಿದ್ವಿ. ಆಯುಷು ಕಮ್ಮಿ, ಎಂಟರ ವ್ಯಯಭಾವ ಏಳು ಏಳರ ಸ್ಥಾನ ಅಂದರೆ ಆಯುಷು ಕಡಿಮೆ ಇರ್ತಕ್ಕಂಥದ್ದು, ಅದಕ್ಕೆ ಮಾರಕ ಸ್ಥಾನ ಅಂತ ಸಹಿತವಾಗಿ ನೋಡಿದ್ವಿ. ಈ ಮಾರಕ ಸಾವೇ ಬರಬೇಕು ಅಂತ ಏನಿಲ್ಲ. ಈ ಸಪ್ತಮ ಸ್ಥಾನದ ಫಲ ವಿಶೇಷವಾಗಿ ನೋಡಿ, ಮದುವೆ ಮದುವೆ ವಿಚಾರವಾಗಿ ಯಾವಾಗಲೂ ಸಾಂಸಾರಿಕವಾಗಿ ದುಡಿಬೇಕು, ಆ ಮತ್ತೆ ಆ ಸಂಸಾರಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡಬೇಕು, ಅದು ಮಾರಕ ಸ್ಥಾನ. ಮದುವೆ ವಿಳಂಬ ಆಗ್ತಿಲ್ಲ, ಕೊರಗ್ತಾ ಇದ್ದೀರಾ, ಅಲ್ಲೂ ಮಾರಕತ್ವ. ಇವೆಲ್ಲವನ್ನ ಸಹಿತವಾಗಿ ಸಪ್ತಮ ಸ್ಥಾನ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥ. ವಿಶೇಷವಾಗಿ ನಮಗೆ ಒಬ್ಬ ಗಂಡನಿಗೆ ಅಥವಾ ಒಬ್ಬ ಹೆಣ್ಣಿಗೆ ಸಂಗಾತಿ ಅಂತಕ್ಕಂಥದ್ದು ಬೇಕೇ ಬೇಕಾಗ್ತದೆ. ಇಲ್ಲಿ ವಿಶೇಷ ಮದುವೆ ಮದುವೆ ಇರ್ಬೋದು. ನೋಡಿ, ಸಪ್ತಮ ಸ್ಥಾನದಲ್ಲಿ ಎಲ್ಲ ವಿಚಾರಗಳು ಅಡಗಿದೆ. ನಾವೇನು ಮಾಡ್ತೀವಿ, ಸರಿಯಾದಂಥ ಜಾತಕವನ್ನು ವಿ ವಿಶ್ಲೇಷಣೆ ಮಾಡ್ದಲೇ ಯಾವುದೋ ಒಂದು ಗ್ರಹಕ್ಕೆ ಶಾಂತಿ, ಯಾವುದೋ ಒಂದು ಗ್ರಹಕ್ಕೆ ದಾನ, ಯಾವುದೋ ಒಂದು ಗ್ರಹದ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು, ಆಶ್ಲೇಷ ಬಲಿ ಪೂಜೆ, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲವನ್ನು ಮಾಡಿ ಮುಗಿಸ್ತೇವೆ. ನಮಗೆ ನಮ್ಮ ಜಾತಕ ನಿಜವಾಗ್ಲೂ ನಾನು ಹೇಳ್ತಿದ್ದೇನೆ, ಹಲವಾರು ವಿಡಿಯೋ ಸಪ್ತಮ ಸ್ಥಾನದ ಬಗ್ಗೆನೇ ಮಾಡಿದ್ದೇನೆ. ಹಲವಾರು ಕಾಲ್ಸ್ ಇದ್ರ ಬಗ್ಗೆ ಜಾಸ್ತಿ ಬರ್ತಾ ಇರೋದ್ರಿಂದ ಮತ್ತೆ ಈ ವಿಡಿಯೋಸ್ನ ನಾನು ಮಾಡ್ತಾ ಇದ್ದೇನೆ. ಈ ಸಪ್ತಮ ಸ್ಥಾನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮದುವೆ ವಿಚಾರ, ಯಾವಾಗ ನಮಗೆ ಮದುವೆ ಆಗ್ತದೆ, ಈ ಸಪ್ತಮ ಸ್ಥಾನ ಸರಿ ಇಲ್ದಿದ್ರೆ, ಯಾವ ಗ್ರಹದಲ್ಲಿ ಯಾವ ಗ್ರಹದ ಸಂಬಂಧಗಳಿದ್ರೆ ವಿಶೇಷವಾಗಿ ಸಮಸ್ಯೆಗಳು ಜಾಸ್ತಿ ಬರುತ್ತೆ, ನಿಂದನೆಗಳು ಜಾಸ್ತಿ ಆಗುತ್ತೆ. ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳು ಯಾಕೆ ಜಾಸ್ತಿ ಬರ್ತದೆ? ಪ್ರತಿಯೊಬ್ಬರು ಗುರುಗಳೇ ನಮ್ಮ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಇದೆ, ಕಿತ್ತಾಟಗಳು, ಮನಸ್ತಾಪಗಳು, ಹೊಂದಾಣಿಕೆ ಇಲ್ಲ, ಬೇರೆ ಬೇರೆ ಕಡೆ ಇದ್ದೀವಿ, ಇವೆಲ್ಲ ಸಹಿತವಾಗಿ ನಾನು ಕೇಳಿ ಕೇಳಿ ಬೇಜಾರಾಗ್ತದೆ. ನಿಮ್ಮ ಜಾತಕ ಪ್ರತಿಯೊಂದು ಕೂಡ ಪ್ರೀ ಡಿಟರ್ಮೈನ್ಡ್, ನಮಗೆ ಪೂರ್ವ ನಿರ್ಧಾರಿತವಾಗಿರ್ತದೆ. ನಮ್ಮ ಹಣೆ ಬರದಲ್ಲಿ ಇಂಥದ್ದೇ ಗಂಡ ಸಿಗಬೇಕು, ಇಂಥದ್ದೇ ಹೆಂಡತಿ ಸಿಗಬೇಕು ಅಂದರೆ ಮಸ್ಟ್ ಅಂಡ್ should ಅದೇ ಥರ ಒಂದು ಕ್ಯಾರೆಕ್ಟರಿಸ್ಟಿಕ್ ಇರ್ತಕ್ಕಂಥ ವ್ಯಕ್ತಿಗಳು ಸಿಗ್ತಾರೆ. ನಾವು ಹಾಗಾಗಿ ನಮ್ಮ ಜಾತಕ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕೆಲವರು ಗುರುಗಳೇ ನನಗೆ ಡೇಟ್ ಆಫ್ ಬರ್ತೇ ಇಲ್ಲ, ಹುಟ್ಟಿರ್ತಕ್ಕಂಥ ಸಮಯನೂ ಸರಿಯಾಗಿ ಗೊತ್ತಿಲ್ಲ. ನಿಜವಾಗ್ಲೂ ಭಾಳ ಸರಳವಾಗಿ ನಾವು ಪ್ರಶ್ನಾಶಾಸ್ತ್ರದ ಮೂಲಕ ನಿಮ್ಮ ಈಗಿನ ಪರಿಸ್ಥಿತಿ ಯಾವುದು ಈವೆಂಟ್ಸ್ ಇದೆ, ಮುಂದೆ ಬರ್ತಕ್ಕಂಥದ್ದು ಮದುವೆ ವಿಚಾರ ಆಗಿರ್ಬೋದು, ಆರೋಗ್ಯದ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರಗಳನ್ನು ಭಾಳ ಮುಖ್ಯವಾಗಿ ಸರಳವಾಗಿ ಪ್ರಶ್ನಾಶಾಸ್ತ್ರದ ಮೂಲಕ ನಾವು ತಿಳಿಸ್ಕೊಡ್ಬೋದು. ವಿತೌಟ್ ನಮಗೆ ಡೇಟ್ ಆಫ್ ಬರ್ತೇ ಗೊತ್ತಿಲ್ಲ ಅಂದರೂ ಕೂಡ ಪ್ರಶ್ನಾಶಾಸ್ತ್ರ ಮುಂದಿನ ಗೋಚಾರತ ಹೇಗೆ ಗ್ರಹಗಳ ಫಲಗಳನ್ನು ಕೊಡುತ್ತಾ, ಯಾವಾಗ ಕೊಡುತ್ತೆ, ಸರಳವಾಗಿರ್ತಕ್ಕಂಥ ಪರಿಹಾರಗಳೇನು, ನಿಜವಾಗ್ಲೂ ಭಾಳ ಮುಖ್ಯ. ನೋಡಿ, ಸಪ್ತಮ ಸ್ಥಾನ ನಾನು ಹೇಳ್ಕೊಡ್ತಕ್ಕಂಥದ್ದು ನಮ್ಮ ಲಗ್ನದಿಂದ, ಲಗ್ನ ಅಂತ ಕ್ಯಾಲ್ಕುಲೇಟ್ ಮಾಡ್ಕೋಬೇಕಿಲ್ಲಿ. ರಾಶಿಯಿಂದ ಎಲ್ಲ ರಾಶಿ ರಾಶಿ ನಾವು ಹೇಳ್ತಿರ್ತೀವಿ, ರಾಶಿಯಿಂದ ಸಪ್ತಮ ಸ್ಥಾನದಲ್ಲಿ ಗಂಡ ಹಾಗೆ ಹೆಂಡತಿ ಹೀಗೆ ಅಂತ. ಆದರೆ ಬಹಳ ಮುಖ್ಯ ತನುಭಾವ, ಲಗ್ನ. ನಾವು ಹುಟ್ಟಿರ್ತಕ್ಕಂಥದ್ದು ಪೂರ್ವದಲ್ಲಿ, ನಾವು ಹುಟ್ಟಿರ್ತಕ್ಕಂಥ ಸಮಯದಲ್ಲಿ ಪೂರ್ವದಲ್ಲಿ ಯಾವ ರಾಶಿ ಉದಯ ಆಗ್ತದೋ ಅದನ್ನು ಲಗ್ನ ಅಂತ ಕನ್ಸಿಡರ್ ಮಾಡ್ತೀವಿ. ಒಂದು ದಿನದಲ್ಲಿ ಹನ್ನೆರಡು ಲಗ್ನಗಳು ಬರ್ತದೆ. ಈ ಹನ್ನೆರಡು ಲಗ್ನಗಳಲ್ಲಿ ನಾವು ಸಮಯ ಅಂತ ನೋಡ್ತೀವಿ. ಈ ಸಮಯದಲ್ಲಿ ಯಾವ ಲಗ್ನ ನಡೀತಾ ಇದೆ, ರಾಶಿ ಥರನೇ ಹನ್ನೆರಡು ರಾಶಿ ಥರ ಹನ್ನೆರಡು ಲಗ್ನಗಳು ಒಂದು ದಿವಸಕ್ಕೆ ಬದಲಾವಣೆ ಆಗ್ತದೆ. ಈಗ ಹನ್ನೆರಡು ಲಗ್ನಗಳಲ್ಲಿ ಯಾವ ಸಮಯದಲ್ಲಿ ಯಾವ ಲಗ್ನ ಇದೆ, ಅದೇ ರೀತಿಯಾಗಿ ಮೇಷ, ವೃಷಭ, ಮಿಥುನ, ಇದೇ ರೀತಿಯಾಗಿ ಒಂದೊಂದಾಗಿ ರಾಶಿಗಳು ಹೇಗಿದೆಯೋ ಅದೇ ಥರ ಲಗ್ನಗಳು ಬರ್ತದೆ. ನಾವು ಯಾವ ಲಗ್ನದಲ್ಲಿ ಹುಟ್ಟಿದ್ದೇವೆ ಆ ಲಗ್ನದಿಂದ ಸಪ್ತಮ ಸ್ಥಾನ ಅಂತ ನೋಡ್ತೀವಿ. ಸಪ್ತಮ ಸ್ಥಾನದಲ್ಲಿ ರಾಹು ಇದೆ ಗುರುಗಳೇ, ಶಾಂತಿ ಮಾಡಿಸಿ. ಸಪ್ತಮ ಸ್ಥಾನದಲ್ಲಿ ಕೇತು ಇದೆ, ಶಾಂತಿ ಮಾಡ್ತೀವಿ. ಸಪ್ತಮ ಸ್ಥಾನದಲ್ಲಿ ಶನಿ ಇದೆ, ಮದುವೆ ತಡ ಆಗ್ತಿದೆ. ಎಲ್ಲ ವಿಚಾರಗಳನ್ನ ನಾವು ಮೂರು ನಾಲ್ಕು ಗ್ರಹಗಳ ಇಟ್ಕೊಂಡು ಆಟ ಆಡ್ಬಿಡ್ತೀವಿ. ಮೂರು ನಾಲ್ಕಷ್ಟೇ ಗೊತ್ತಿರ್ತಕ್ಕಂಥದ್ದು. ಸಪ್ತಮ ಸ್ಥಾನದಲ್ಲಿ ಕುಜ ಇದೆ, ಕುಂಭ ವಿವಾಹ ಮಾಡು, ಅಥವಾ ಕುಜ ಶಾಂತಿಯನ್ನ ಮಾಡು, ಇಲ್ಲ ಗಂಡ ಸತ್ತೋಗ್ತಾನೆ, ಇಲ್ಲ ಹೆಂಡತಿ ಸತ್ತೋಗ್ತಾನೆ, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲವನ್ನ ನೋಡ್ತೀವಿ. ಎಲ್ಲ ಪುರುಷರ ಒಂದು ಜಾತಕವನ್ನು ನೋಡಿದಾಗ ಶುಕ್ರನ ಸ್ಥಾನ, ಹಾಗೆ ಹೆಣ್ಣಿನ ಕುಜನ ಸ್ಥಾನ, ಸೂರ್ಯನ ಸ್ಥಾನ, ಇವೆಲ್ಲ ನೋಡಿ ಜಾಯಕಾರಕ ಅಂತ ಕರಿತೀವಿ. ಆ ವಿಚಾರವಾಗಿ ಯಾವುದು ವಿಶೇಷವಾಗಿ ನಮಗೆ ಕೊಡುತ್ತೆ, ಫಲಗಳನ್ನು ಕೊಡುತ್ತೆ, ಇಲ್ಲಿ ಯಾವುದು ಶಾಂತಿ ಅಗತ್ಯ ಬಹಳ ಮುಖ್ಯ. ನೋಡಿ, ಸಪ್ತಮ ಸ್ಥಾನದ ಜೊತೆ ಅಷ್ಟಮ ಸ್ಥಾನದ ಜೊತೆ ಇದ್ದರೆ ಸಂಬಂಧ ಇದ್ದಲ್ಲಿ, ಏಳು ಮತ್ತು ಎಂಟರ ಫಲಗಳಿದ್ದಲ್ಲಿ ಮದುವೆಯಲ್ಲಿ ವಿಳಂಬತೆಯನ್ನು ತೋರಿಸುತ್ತೆ. ಅದೇ ಸಪ್ತಮ ಸ್ಥಾನ ಕ್ರೂರಗ್ರಹಗಳ ಸಂಬಂಧ ತ್ರಿಕ್ ಸ್ಥಾನದಲ್ಲಿದ್ದಾಗ ನೋಡಿ, ಶಾಂತಿ ಬಹಳ ಮುಖ್ಯ. ಯಾವ ಸ್ಥಾ ಯಾವಾಗ ಶಾಂತಿ ಮಾಡಿಸ್ಬೇಕು ನೋಡಿ, ಸಪ್ತಮಾಧಿಪತಿ ತ್ರಿಕ್ಸ್ಥಾನ ಅಂತ ಕರೆದ್ವಿ. ತ್ರಿಕ್ಸ್ಥಾನ ಅಂದ್ರೆ ಆರು, ಎಂಟು, ಹನ್ನೆರಡರ ಸ್ಥಾನದಲ್ಲಿ ಕೂತಾಗ ವಿಶೇಷವಾಗಿ ಮದುವೆ ವಿಳಂಬ ಅಂತ ನೋಡ್ತೀವಿ.
ಇದಕ್ಕೆ ಯಾವ ಸ್ಥಾನದಲ್ಲಿ ಕೂತಿದೆ, ಆ ಸ್ಥಾನದ ಅಧಿಪತಿಯಲ್ಲಿ ಕೂತಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ದಾನಗಳನ್ನು, ಧ್ಯಾನಗಳನ್ನು, ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಸಪ್ತಮ ಸ್ಥಾನದ ಅಧಿಪತಿ ಈಗ ಎಕ್ಸಾಂಪಲ್ ರಾಹು ಕೂತಿದೆ. ರಾಹು ಸಪ್ತಮ ಸ್ಥಾನಕ್ಕೆ ವರ್ಗೋತ್ತಮವಾಗಿ ಕೂತಿದ್ಯಾ, ನವಾಂಶದಲ್ಲಿ ಎಲ್ಲಿ ಕೂತಿದೆ, ಇದು ಸಹಿತವಾಗಿ ಬಹಳ ಮುಖ್ಯ ನೋಡ್ಬೇಕಾಗತ್ತೆ. ಅದರ ಫಲಗಳನ್ನು ಕೊಡ್ತಲೇ ಇದೆಯಾ? ಸಪ್ತಮ ಸ್ಥಾನದಲ್ಲಿ ರಾಹು, ಕೇತು, ಶನಿ, ಕುಜ ಯಾವುದೇ ಕೂತಿರ್ಲಿ, ಸ್ಥಾನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಸ್ಥಾನದ ಅಧಿಪತಿ ಅದನ್ನೇ ಕೊಡ್ತಾ ಇದೆಯಾ ನೋಡ್ಬೇಕಾಗ್ತದೆ. ನೋಡಿ, ಎಕ್ಸಾಂಪಲ್ ಈಗ ನಿಮಗೆ ಕುಜ ಅಂತಲೇ ಇಟ್ಕೋಣ, ಯಾವುದೋ ಲಗ್ನ, ವಿಶೇಷವಾಗಿ ಯಾವುದೋ ಒಂದು ಮಿಥುನ ಲಗ್ನ ಅಂತ ಇಟ್ಕೋಣ. ಮಿಥುನ ಲಗ್ನದ ಮಿಥುನ ಲಗ್ನಕ್ಕೆ ಸಪ್ತಮ ಸ್ಥಾನ ಧನುರ್ರಾಶಿ. ಆ ಧನುರ್ರಾಶಿಯಲ್ಲಿ ಕುಜ ಕೂತಿದ್ದಾನೆ. ಆ ಕುಜ ಕೂತಿರೋದ್ರಿಂದ ಮದುವೆ ವಿಳಂಬತೆ ಆಗ್ತಿದೆ. ಶತ ಮುಟ್ಟಾಳತನದ ನಮಗೆ ಜ್ಯೋತಿಷ್ಯ. ಸಪ್ತಮ ಸ್ಥಾನದ ಗುರು ಯಾವ ಫಲಗಳನ್ನು ಕೊಡ್ತಿದೆ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಶಾಂತಿ ಕುಜನಿಗೆ ಮಾಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮದುವೆಯಲ್ಲಿ ವಿಳಂಬತೆಯನ್ನ ಅಥವಾ ಬೇಗ ಆಗುತ್ತೆ ಅಂತಕ್ಕಂಥದ್ದು ತಪ್ಪು ನಿದರ್ಶನ ಆಗ್ಬಿಡುತ್ತೆ. ಆ ಗುರು ಯಾವ ಸ್ಥಾನದ ಫಲಕ್ಕೆ ಕೊಡ್ತಿದೆ, ಯಾಕೆಂದ್ರೆ ನೀವು ಕೂತಿರ್ತಕ್ಕಂಥದ್ದು ಒಳ್ಳೆಯ ಸ್ಥಾನ ಕುಜ ಕೂತಿದ್ರು, ಗುರು ಯಾವ ಒಂದು ಫಲಗಳನ್ನು ಕೊಡ್ತಿದೆ, ಯಾವ ನಕ್ಷತ್ರದಲ್ಲಿ ಕೂತಿದೆ ಬಹಳ ಮುಖ್ಯ. ಮೂಲ ನಕ್ಷತ್ರದಲ್ಲಿ ಕೂತಿದೆಯೋ, ಪೂರ್ವಾಷಾಢದಲ್ಲಿ ಕೂತಿದೆಯೋ, ಉತ್ತರಾಷಾಢದಲ್ಲಿ ಕೂತಿದೆಯೋ, ಅದನ್ನು ಬಹಳ ಮುಖ್ಯವಾಗಿ ನೋಡಬೇಕಾಗ್ತದೆ. ಆ ನಕ್ಷತ್ರ ಫಲಗಳು ಸಹಿತವಾಗಿ ಬಹಳ ಬಹಳ ಮುಖ್ಯ. ನಾನು ಸಾವಿರ ಸತಿ ಹೇಳ್ತೀನಿ, ಬರೀ ಪೂಜಾ ಹೋಮ ಹವನಗಳಿಂದಲೇ ನಮ್ಮ ಹಣೆ ಬರ ಬದಲಾಗಿದ್ರೆ ಎಲ್ಲ ಕೂಡ ಸೂಪರ್ ಆಗಿರ್ಬೋದು, ಎಲ್ಲ ಕೂಡ ಫಸ್ಟ್ ಕ್ಲಾಸ್ ಆಗಿರ್ಬೋದು. ಸಾಲ ಮಾಡೋದ್ರ ಸತ್ಯವಾಗಿ ನಮಗೆ ಕೊಟ್ಟರೆ, ಜ್ಯೋತಿಷಿಗಳಿಗೆ ಕೊಟ್ಟರೆ ಹಣೆ ಬರ ಸರಿ ಆಗುತ್ತೆ ಅನ್ನಂಗಿದ್ರೆ ಯಾಕೆ ಕಾಲಮಾನ ಅಂತಕ್ಕಂಥದ್ದು ಇದೆ? ಬಂಧುಗಳೇ, ಇವತ್ತು ನಾವು ತಿಳಿಸ್ಕೊಡ್ತಕ್ಕಂಥ ವಿಚಾರಗಳು ಸರಿಯಾಗಿ ನೇರವಾಗಿ ಜನರ ಮನಸ್ಸಿಗೆ ಮುಟ್ಟಬೇಕಾದಂಥ ಕಾರ್ಯಗಳನ್ನು ನಾವು ಮಾಡಬೇಕಾಗುತ್ತೆ. ಜ್ಯೋತಿಷ್ಯ ಬಗ್ಗೆ ಹಲವಾರು ವಿಚಾರಗಳು, ಸತ್ಯ ಘಟನೆಗಳು, ನಿದರ್ಶನಗಳು ಬಹಳಷ್ಟಿದೆ. ಆದರೆ ನೋಡಿ, ಎಂಥ ಪ್ರಾಮುಖ್ಯತೆ, ಎಂಥ ಹೈಯರ್ ಪೊಸಿಷನ್, ಎಂಥ ಹಲವಾರು ಸ್ಟಡೀಸ್ನ ಜ್ಯೋತಿಷ್ಯದ ಬಗ್ಗೆ ಆಳವಾಗಿ ನಾನು ಅಧ್ಯಯನ ಮಾಡಿದ್ದೇನೆ. ಆದರೂ ಒಳ್ಳೆ ಫಲಗಳು, ಕರ್ಮ ಫಲ ಇವೆಲ್ಲ ನೋಡಬೇಕಾಗುತ್ತೆ. ಬರೀ ನಾವು ಪೂಜೆ, ಹೋಮ, ಹವನಗಳಿಂದ ವಿಶೇಷವಾಗಿ ನಮಗೆ ಲಾಭ ದೊರೆಯುತ್ತೆ ಯಾರು ಕಷ್ಟ ಅನುಭವಿಸ್ಬೇಕಾಗಿತ್ತು ಈ ಜೀವನದಲ್ಲಿ? ಯಾರು ಕಷ್ಟಗಳು, ಯಾರು ವಿಳಂಬತೆಯನ್ನು ನೋಡಬೇಕಾಗಿತ್ತು? ಎಲ್ಲ ಚೆನ್ನಾಗಿರ್ಬೋದಾಗಿತ್ತಲ್ವಾ? ನೋಡಿ, ಸಣ್ಣವಾಗಿ ಕಾಮನ್ ಸೆನ್ಸ್ ಆಗಿ ನಾವು ಪ್ರತಿಯೊಂದನ್ನು ಯೋಚನೆ ಮಾಡಬೇಕಾಗುತ್ತೆ. ನೀವು ಮದುವೆ ವಿಳಂಬ ಆಗ್ತಿದೆ, ಎಲ್ಲೋ ಹೋಗಿ ಕೇಳ್ತೀರಾ, ಯಾವುದೋ ಒಂದು ಶಾಸ್ತ್ರ, ಪುನಸ್ಕಾರ, ಪೂಜೆ ಎಲ್ಲ ಮಾಡ್ತೀರಾ, ವಿಳಂಬತೆಯನ್ನು ತೋರಿಸುತ್ತೆ. ಪ್ರತಿಯೊಂದು ವಯಸ್ಕು ವಯಸ್ಸನ್ನು ನಮಗೆ ದಶಾ, ಭುಕ್ತಿ, ಅಂತರ್ಭುಕ್ತಿಗಳೇ ನಿರ್ಣಯ. ಈ ಮೂರುಗಳನ್ನು ಬಿಟ್ಟು ಯಾವುದು ಸಾಧ್ಯತೆ ಇಲ್ಲ. ನಿಮ್ಮ ಸಪ್ತಮ ಸ್ಥಾನದಲ್ಲಿ ರಾಹುನನ್ನ ಕೂತ್ಕೊಳ್ಳಿ, ಕೇತುನನ್ನ ಕೂತ್ಕೊಳ್ಳಿ, ಕುಜನನ್ನ ಕೂತ್ಕೊಳ್ಳಿ, ಶನಿ, ಬುಧ ಯಾರು ಕೂತ್ಕೊಂಡ್ರು ಅಷ್ಟೆ. ಈ ವಿಚಾರ ತಮಗೆ ಗೊತ್ತಿರಬೇಕಾಗುತ್ತೆ. ಇಲ್ಲಿ ಸಪ್ತಮ ಸ್ಥಾನ ನಾವು ನೋಡಬೇಕಾದ್ರೆ ವಿಶೇಷವಾಗಿ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಎರಡರ ಸ್ಥಾನ ಶುಕ್ರ ಆಗ್ತದೆ, ಏಳರ ಸ್ಥಾನ ಶುಕ್ರ ಆಗ್ತದೆ. ಇಲ್ಲಿ ಶುಕ್ರ ಅಂದಾಕ್ಷಣಕ್ಕೆ ನಮಗೆ ಶುಕ್ರ ಫೀಮೇಲ್ ಫೆಟರ್ನಿಟೀಸ್ ಅಂದರೆ ಆ ಹೆಣ್ಣು ದೇವತೆ ಅಂತ ಸಹಿತವಾಗಿ ಕರಿತೀವಿ. ಈ ಶುಕ್ರನ ಅಧಿದೇವತೆಗಳೆಲ್ಲ ಲಕ್ಷ್ಮೀ, ದುರ್ಗಾ ದೇವತೆಗಳು ಇವೆಲ್ಲ ಸಹಿತವಾಗಿ ನಾವು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಯಾರಿಗೆ ವಿಳಂಬತೆ, ವಿಳಂಬತೆಗೆ ಕೊನೆಯಲ್ಲಿ ಒಂದು ನಿಮ್ಗೊಂದು ಟಿಪ್ಸ್ ಕೊಡ್ತೀನಿ. ಯಾವ ಪುಷ್ಪಗಳಿಂದ ಅರ್ಚನೆ ಮಾಡ್ಕೊಬೇಕು, ಯಾವ ಪುಷ್ಪಗಳಿಂದ ದೇವಸ್ಥಾನಗಳಿಗೆ ಕೊಡ್ತಕ್ಕಂಥದ್ದು ಇರುತ್ತೆ, ಅದನ್ನು ಕೊನೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ಸಪ್ತಮ ಸ್ಥಾನದ್ದು ಹೇಳ್ತಾ ಇದ್ದೆ. ಈ ಸಪ್ತಮ ಸ್ಥಾನ ಜೊತೆ ಅಷ್ಟಮ ಸ್ಥಾನ ಸಂಬಂಧ, ಅಥವಾ ದ್ವಾದಶ ಸ್ಥಾನ ಸಂಬಂಧ. ಈ ಆ ನೋಡಿ, ಸಪ್ತಮಾಧಿಪತಿ ಆರಲ್ಲೂ ಕೂತ್ಕೊಂಡ್ರೆ ಮದುವೆ ವಿಳಂಬತೆ ಆಗ್ಬಿಡುತ್ತೆ. ಸಪ್ತಮಾಧಿಪತಿ ಆರರಲ್ಲಿ ಏಳಕ್ಕೆ ವ್ಯಯಭಾವ, ತುಂಬ ಆಸೆ ಆಕಾಂಕ್ಷೆಗಳಿರ್ತಕ್ಕಂಥದ್ದು ಸಹಿತವಾಗ್ಬಿಡುತ್ತೆ. ಅದರಲ್ಲೂ ವಿಶೇಷವಾಗಿ ಪಂಚಮ ಸ್ಥಾನದಲ್ಲಿ ಕೂತ್ಕೊಂಡ್ರೆ ನಿಜವಾಗ್ಲೂ ಖಂಡಿತ ಮದುವೆ ಅವ್ರ ನಿಧಾನ ತುಂಬ ನಿಧಾನಗತಿಯಲ್ಲಿ ನಡೆಯುತ್ತೆ. ತುಂಬ ಆಸೆ ಆರಿಸಿ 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 ಕೊನೆಗೆ ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು ವರ್ಷದ ತನಕ ಹೋಗ್ಬಿಡುತ್ತೆ. ಅದರಲ್ಲಿ ವಿಶೇಷವಾಗಿ ನಾವು ನೋಡಬೇಕಾದ್ರೆ ಈ ಮಹಿಳೆಯರ ಜಾತಕಗಳನ್ನು ನೋಡೋದಕ್ಕಾದ್ರೆ ಕೆಲವೊಬ್ಬೊಬ್ಬರು ತುಂಬ ವಿಳಂಬತೆಯನ್ನು ತೋರಿಸುತ್ತೆ. ಏನು ಗುರುಗಳೇ, ಮೂವತ್ತೊಂದು ವರ್ಷ ಆಯಿತು ಮದುವೆ ಆಗ್ತಿಲ್ಲ, ಅಕ್ಕಪಕ್ಕದವರು ಹಿಂಸೆ ಮಾಡ್ತಾ ಇದ್ದಾರೆ, ಆ ಹಿಂಸೆ ಮಾಡೋದಕ್ಕೆ ನಮಗೆ ಭಾಳಷ್ಟು ನೋವಾಗ್ತಿದೆ. ಖಂಡಿತ ಈ ಪಂಚಮ ಸ್ಥಾನ ಮೊದಲು ಅದಕ್ಕೆ ದಾನ ಧ್ಯಾನಗಳನ್ನು ಮಾಡಬೇಕಾದ. ಪೂರ್ವ ಪುಣ್ಯ ಸ್ಥಾನ ಅಂತ ನೋಡಿದ್ವಿ, ಪ್ರೀತಿಯ ಸ್ಥಾನ. ಅದು ಏನಾದರೂ ಸಮಸ್ಯೆ ಚತುರ್ಥ ಸ್ಥಾನದ ಅಧಿಪತಿ ಜೊತೆಗೆ ಏನಾದರೂ ಸಂಬಂಧಗಳು ಇಟ್ಕೊಂಡಿತ್ತೋ ನಿಜವಾಗ್ಲೂ ಮದುವೆ ತುಂಬ ವಿಳಂಬತೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ದಶಮ ಸ್ಥಾನ, ಐದು ಹತ್ತರ ಸ್ಥಾನಗಳಲ್ಲಿ ಖಂಡಿತ ಮದುವೆನೇ ಆಗೋದಿಲ್ಲ ಕೆಲವರಿಗೆ. ಡೆಫಿನೆಟ್ ಆಗಿ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಈ ಸಪ್ತಮ ಸ್ಥಾನಕ್ಕೆ ಬಹಳ ವಿಶೇಷವಾಗಿ ಮದುವೆ ಮಾತುಕತೆ ಬೇಗ ಆಗ್ಬೇಕಾ ನೋಡಿ, ಆದಷ್ಟು ದುರ್ಗಾ ಮಾತೆಯನ್ನು ಆರಾಧನೆ ಮಾಡಿ. ಪ್ರತಿಯೊಂದು ಪ್ರತಿಯೊಂದು ಗ್ರಂಥದಲ್ಲಿ ದುರ್ಗಾ ಆರಾಧನೆ ಸಕಲ ಸಮಸ್ಯೆಗಳಿಂದ ದೂರ. ನೀವು ಏನಾದರೂ ಮಾಡ್ಕೊಳ್ಳಿ. ವಿಶೇಷವಾಗಿ ಈ ಪುಷ್ಪ, ನಾನು ನೋಡ್ತಕ್ಕಂಥ ಪುಷ್ಪ ಕನಗಲ ಪುಷ್ಪ ಅಂತ ಕರೆದು. ಯಾರು ಮದುವೆ ವಿಳಂಬತೆ ಅಥವಾ ನೋವನ್ನು ಅನುಭವಿಸ್ತಾ ಇದ್ದೀರಾ, ಸಾರ್ವಜನಿಕವಾಗಿ ನಿಂದನೆಯನ್ನು ಅನುಭವಿಸ್ತಾ ಇದ್ದೀರಾ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಿದೆ ನೋಡಿ, ಸಪ್ತಮ ಸ್ಥಾನ ಬಿಸ್ನೆಸ್ ಅಂತ ನೋಡಿದ್ವಿ, ಸಪ್ತಮ ಸ್ಥಾನ ಸಾರ್ವಜನಿಕ ಅಂತ ನೋಡಿದ್ವಿ, ಈ ಸಪ್ತಮ ಸ್ಥಾನ ಪಾಲುದಾರಿಕೆ, ನಿಮ್ಮ ಪಾರ್ಟ್ನರ್ಶಿಪ್, ಇವೆಲ್ಲ ಸಮಸ್ಯೆಗಳು ಎದುರಾಗ್ತಿದೆ ಅಂದಾಗ ದುರ್ಗಾ ದೇವತೆಗೆ ಕನಗಳ ಪುಷ್ಪಗಳನ್ನು ಕೊಟ್ಟು ದುರ್ಗಾ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಲಕ್ಷ್ಮೀ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ವಿಶೇಷ. ಕನಗಲಾದರೂ ಕೊಡ್ಬೋದು, ಅಥವಾ ಸಪ್ತಮ ಸ್ಥಾನ ಗುಲಾಬಿ ಹೂವು ತಗೊಂಡೋಗಿ ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡ್ಬೋದು. ಇವೆಲ್ಲ ವಿಚಾರಗಳು ನೀವು ಜಾತಕಗಳನ್ನು ನೋಡ್ಕೊಳ್ಳಿ, ಜಾತಕಗಳನ್ನು ಬಿಡಿ, ಮತ್ತೊಂದು ಮಾಡ್ಕೊಳ್ಳಿ. ಸಪ್ತಮ ಮದುವೆ ತಡ ಆಗ್ತಿದೆಯಾ? ಖಂಡಿತ ನಿಮ್ಮ ಏನು ಹತ್ರದಲ್ಲಿರ್ತಕ್ಕಂಥ ದೇವಸ್ಥಾನ, ದುರ್ಗಾ ತತ್ವ, ಯಾವುದೇ ದುರ್ಗಾ ದೇವಸ್ಥಾನನೇ ಆಗಬೇಕು ಅಂತ ಇಲ್ಲ, ದುರ್ಗಾ ತತ್ವ ಇರ್ತಕ್ಕಂಥ ಯಾವುದೇ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡಿ, ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ, ದುರ್ಗಾ ಅಷ್ಟೋತ್ತರಗಳನ್ನು ಪಠನೆ ಮಾಡಿ. ಎಲ್ಲೂ ಹೋಗೋಕ್ಕಾಗಲ್ಲ ಗುರುಗಳೇ, ಮನೆಯಲ್ಲಿ ಅಷ್ಟೋತ್ತರಗಳನ್ನು ಮಾಡಿ, ಕುಂಕುಮಾರ್ಚನೆಗಳನ್ನು ಮಾಡ್ತಕ್ಕಂಥದ್ದು. ವಿಗ್ರಹ ಇದ್ದರೆ, ಲಕ್ಷ್ಮಿಯ ವಿಗ್ರಹ ಇದ್ದರೆ, ದುರ್ಗಾ ಫೋಟೋಕ್ಕೆ ವಿಗ್ರಹ ಇದ್ದರೆ ಕಣಗಳ ಪುಷ್ಪಗಳಿಂದ ಅರ್ಚನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ವಿಶೇಷವಾಗಿ ನಿಮಗೆ ಮದುವೆ ಮದುವೆ ವಿಚಾರಗಳು, ಸಪ್ತಮ ಸ್ಥಾನದ ವಿಚಾರಗಳು, ಬಿಸ್ನೆಸ್ಸು ಆಟೋಮೆಟಿಕ್ಕಾಗಿ ಗ್ರೋ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಇಷ್ಟು ಸಪ್ತಮ ಸ್ಥಾನದ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕಾ? ಖಂಡಿತ ಸರಳವಾಗಿ ನಿಮಗೆ ಜಾತಕ ಪರಿಶೀಲನೆಯನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ನಮ್ಮ ನಂಬರ್ ಡಿಸ್ಪ್ಲೇ ಆಗ್ತಿರುತ್ತೆ. ಒಳ್ಳೆಯ ವಿಚಾರಗಳಿಗೆ ಖಂಡಿತ ನಮ್ಮ ಚಾನಲ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.